ನಮಸ್ಕಾರ ಮಾದ್ರೆಗ್ಲ, ಎಂಚ ಸೌಖ್ಯದ ಮಾತ? ಅತ್ ಎಂಕುಲು ಎಲ್ಲಿ ಒಪ್ಪುನಾಗ ಮುನ್ನೋಟ ಬರೋಂತನು. ಆ ಮುನ್ನೋಟ ಎಂಚ ಬರೋಂದಿತ್ತನಂದು ಐತೊಂಜಿ ಕಿಂಜ ಕ್ಲಿಪ್ ನಿಕ್ಲೆ ಮಲ್ತು ತೋಜವೆ. ಎಂಚ ಪುಡುಕ. ನಮಸ್ಕಾರ. ಈಗ ಮುನ್ನೋಟ. ಸಮಯ 7 ಗಂಟೆಗೆ ಸರಿಯಾಗಿ ಕೃಷಿ ರಂಗ. ಕೃಷಿ ರಂಗದಲ್ಲಿ ಮಾತನಾಡಲಿದ್ದಾರೆ ಕಶಿ ಭೋಜ. ಆಲದ ಮರವನ್ನು ಪೆಲಕಾಯಿ ಮರಕ್ಕೆ ಹೇಗೆ ಕಸಿ ಕಟ್ಟುವುದು ಎಂದು ಕಶಿ ಭೋಜ ಅವರು ಮಾತನಾಡಲಿದ್ದಾರೆ. 7 ಗಂಟೆ 35 ನಿಮಿಷಗಳಿಗೆ ಮಕ್ಕಳಿಗಾಗಿ ಕಾರ್ಯಕ್ರಮ ಕಿರಿಕಿರಿ ಪಿರಿಪಿರಿ, ಮಾಡಿ ತೋರಿಸಿರುವರು ಚಿಕ್ಕಮಗಳೂರಿನ ಚೊಕ್ಕ ಮಕ್ಕಳು. 8 ಗಂಟೆಗೆ ಸರಿಯಾಗಿ ಡೆನ್ನ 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 ಡೆನ್ನಾನ. 8 ಗಂಟೆ 45 ನಿಮಿಷಕ್ಕೆ ಬಕ್ಕಸ್ ಬಾಯಿ ಬೊಂಬಾಯಿ ಅವರಿಂದ ಸಂದರ್ಶನ, ವಿಷಯ ಕಿರಿಂಗಿನ ಪೊಡಿ ಮಾಡಿ ನೋಡಿ. 9 ಗಂಟೆಗೆ ಸರಿಯಾಗಿ ಕೊಂಕಣಿ ಕಾರ್ಯಕ್ರಮ ತಿ ತುಕನ ಕಜಲರ್ ಮಾಕಾದಿ. 9 ಗಂಟೆ 30 ನಿಮಿಷಕ್ಕೆ ನೀವು ಟ್ಯೂಬ್ಲೈಟ್ ಹಾಕುವಾಗ ಡಿಮ್ ಲೈಟ್ ಅವರಿಂದ ಸ್ಪಾಟ್ಲೈಟ್ ವರದಿ. ಇಲ್ಲಿಗೆ ಮುನ್ನೋಟ ಮುಗಿಯಿತು. ಆರೋಗ್ಯ ಎಲ್ಲಿದೆ? ಅಲ್ಲಿದೆ ಪೆಲಕಾಯ್. ಪೆಲಕಾಯ್ ಎಲ್ಲಿದೆ? ಅಲ್ಲಿದೆ ಆರೋಗ್ಯ. ಪೆಲಕಾಯ್, ಮಲ್ಲ ಮಲ್ಲ ಬಚ್ಚಿರುಳ್ಳ ಪೆಲಕಾಯ್. ಇದು ಎರಡು ವಿಧಗಳಲ್ಲಿ ಸಿಗುತ್ತದೆ, ತುಳುವೆ ಹಾಗೂ ಪರಕೆ. ಟಂಟಡೆ. ಮಕ್ಕಳ ಆರೋಗ್ಯಕ್ಕಾಗಿ ಬೇಕು ಪೆಲಕಾಯ್, ಕಜೆಕಾಯ್, ಪೆರಂಗಾಯ್, ಪಪ್ಪಾಯ್. ಮಕ್ಕಳ ಆರೋಗ್ಯಕ್ಕಾಗಿ ಬೇಕು ಕಿರೆಂಗ್. ಟಂಟಡೆ. ಈಗ ಚಿತ್ರಗೀತೆಗಳು. ಚಿತ್ರ ಮನೆಯಲ್ಲಿ ಮಾಡಿದ ಮಕ್ಕಳು. ಕೇಳ ಬಯಸುವವರು ಕುಂದಾಪುರದಿಂದ ಸರೀಶ, ಉಮೇಶ, ಗಣೇಶ, ಸತೀಶ. ಪೆರಂಪಳ್ಳಿಯಿಂದ ಅಲ್ಲಿ ಬಾಯ್, ಇಲ್ಲಿ ಬಾಯ್, ಎಲ್ಲಿ ಬಾಯ್, ಬೊಂಬೈಲಿರುವ ಚಿಕ್ಕಪ್ಪ ಗೇಲಿ ಬಾಯ್. ಈಗ ಕಾಣೆಯಾದವರ ಬಗ್ಗೆ ಪ್ರಕಟಣೆ. ಕಾಣೆಯಾದವರು ಬಾಬಣ್ಣ. ಇವರು ನಿನ್ನೆ ಬೆಳಿಗ್ಗೆ 9:30ಕ್ಕೆ ಕಾಣೆಯಾಗಿದ್ದಾರೆ. ಲಾಸ್ಟ್ಗೆ ಇವರನ್ನು ನೋಡಿದವರು ರಾಬರ್ಟ್ ಡಿಸೋಜಾ. ಇವರು ಮುಲ್ಕಿ ಸಂಕದ ಬದಿಯಲ್ಲಿ ಇವರನ್ನು ನೋಡಿದ್ದಾರೆ. ಅದರ ನಂತರ ಪತ್ತೆ ಇಲ್ಲ. ಯಾರಾದರೂ ಇವರ ಸೂಚನೆ ಇದ್ದಲ್ಲಿ ಮುಲ್ಕಿ ಪೊಲೀಸ್ ಸ್ಟೇಷನ್ಗೆ ಸಂಪರ್ಕಿಸುವುದು. ಇಲ್ಲಿಗೆ ಕಾರ್ಯಕ್ರಮ ಮುಗಿಯಿತು. ನಮಸ್ಕಾರ.